ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Pradeep Chandra. Welcome back to my P C B diaries YouTube channel. ನಾನು ಈಗಿರುವಂತಹ ಜಾಗ ಅರಸೀಕೆರೆ ತಾಲೂಕಿನ gandasi. ಫ್ರೆಂಡ್ ಮದುವೆ ಇತ್ತು, ಹಾಗಾಗಿ ಇಲ್ಲಿ ಬಂದಿದ್ದೆ. ರೆಡಿಯಾಗಿ ಚೌಟ್ರಿ ಕಡೆ ಹೊರಟ್ವಿ. gandasi ಹೋಬ್ಳಿಲೇ ಮದುವೆ ಆಗ್ತಾ ಇರೋದು. ಸೊ ನಾನು ಈ ಮದುವೆಗೋಸ್ಕರನೇ ಬಂದಿದ್ದೆ. ರಿಲೇಟಿವ್ಸ್ ಮದ್ವೆ ಕರೆದ್ರು ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ, ಫ್ರೆಂಡ್ ಮದ್ವೆ ಕರೆದ್ಮೇಲೆ ನಾನು ಹೋಗೇ ಹೋಗ್ತೀನಿ. ಯಾಕೆಂದ್ರೆ ಅವನು ಖುಷಿಯಿಂದ ಮದ್ವೆ ಆಗ್ತಿರ್ತಾನೆ, ಆ ಖುಷಿನ ನೋಡೋದೇ ನಮಗಿಷ್ಟ. ಹಾಗೆ ಆ ಫ್ರೆಂಡ್ ಜೊತೆ ನಾವು ಕಳೆಯುವಂತಹ ಕೊನೆಯ ಕ್ಷಣಗಳೇ ಈ ಮದುವೆ. ನೋಡ್ರಿ, ನಗ್ತಾ ಅಲ್ಬಿಡ್ತಾ ಇದಾರೆ. ನಾವು ಕೂಡ ಅವನ ಜೊತೆ ನಿಂತ್ಕೊಂಡು ಒಂದು ಫೋಟೋ ತಗೊಂಡು ವಿಶ್ ಮಾಡಿ ಟಿಫನ್ ಮಾಡ್ಕೊಂಡು ಅಲ್ಲಿಂದ ಹೊರಟೆ. ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಬಟ್ ನಾನು ಏನಕ್ಕೆ ಕೇಳ್ದೆ ಮದುವೆನೇ ಕೊನೆಯ ಕ್ಷಣ ಅಂತ. ಕೆಲವು ಹುಡುಗರು ಮದುವೆ ಆದ್ಮೇಲೆ ಸಿಗೋದು ತುಂಬಾ ಕಷ್ಟ, ಅತಿ ವಿರಳ ಸಿಗೋದು. ಯಾಕಂದ್ರೆ ಇದ್ರ ಮೇಲೆ ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಬಿಟ್ಬಿಡಿ. ನಾನು ನಿನ್ನೆನೆ ಬಂದೆ. ಆಕ್ಚುಲಿ ಫಸ್ಟ್ ಬಂದು chennarayapattana ಕ್ಕೆ ಹೋಗಿ ನನ್ನ ಹಳೆ ಫ್ರೆಂಡು ವಜ್ರೇಶನ್ನ ಮೀಟ್ ಮಾಡಿ, ಅಲ್ಲಿಂದ ಕಸಿನ್ ಮನೆಗೆ ಬಂದು ಕಸಿನ್ ಮನೇಲಿ ಇದ್ದಂತಹ ಫಂಕ್ಷನ್ ಅಲ್ಲಿ ಊಟ ಮಾಡ್ಕೊಂಡು, ಅಲ್ಲಿಂದ ಗಂಡಸಿಗೆ ನಿನ್ನೆ ನೈಟ್ ಬಂದು ಉಳ್ಕೊಂಡು ಮಾರ್ನಿಂಗ್ ಎದ್ದು ಫಂಕ್ಷನ್ ಅಟೆಂಡ್ ಮಾಡಿದೀನಿ. ಇವನ್ಯಾಕಪ್ಪ ಇಷ್ಟ ಕತೆ ಹೇಳ್ತಿದ್ದಾನೆ ಅನ್ಕೋಬೇಡಿ. ಯಾಕೆ ಅಂದ್ರೆ ನಾನು ಬೆಂಗಳೂರಿಂದ ಹೊರಟಾಗ ಪ್ಲಾನ್ ಮಾಡಿದ್ದು ಇಷ್ಟೇ. ಬಟ್ ನಾವು ಈಗ ಹೋಗ್ತಿರುವಂತಹ ಜಾಗಕ್ಕೆ ನಾನು ಪ್ಲಾನೇ ಮಾಡಿರ್ಲಿಲ್ಲ. ಸೊ ನಾನು ಈಗ ಎಲ್ಲಿಗೆ ಹೊರಟಿದ್ದೀನಿ ಅಂದ್ರೆ, ಬಾವ ಫೋನ್ ಮಾಡಿದ್ರು ಅಂತ ಶ್ರೀ ಅಮರಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಚಿಕ್ಕೋನಹಳ್ಳಿ. ಇದು ನಿಮ್ಗೆ tipturu ಇಂದನೂ ನಿಯರ್ ಇದೆ, ನುಗ್ಗೇಹಳ್ಳಿಯಿಂದನೂ ನಿಯರ್ ಇದೆ, chennarayapattana ದಿಂದನೂ ಬರ್ಬೋದು, ಗಂಡಸಿಯಿಂದ ಕೂಡ ಹೋಗ್ಬೋದು. ನಾವು ಈಗ ಗಂಡಸಿಯಿಂದ chennarayapattana ಕ್ಕೆ ಹೋಗೋ ರೋಡ್ ಅಲ್ಲಿ ಲೆಫ್ಟ್ ಡಿವಿಯೇಷನ್ ತಗೊಂಡು ಹಳ್ಳಿ ರೋಡಲ್ಲಿ ಹೋಗ್ತಿದೀವಿ. ಬಟ್ ಯಾರನ್ನೂ ಕೇಳ್ಕೊಂಡಿಲ್ಲ, ಗೂಗಲ್ ಮ್ಯಾಪ್ ಹಾಕೊಂಡು ಸೀದಾ ಒಂದೇ ಒಂದು ರೋಡಲ್ಲಿ ಹೋಗ್ತಾ ಇದೀವಿ. ಬಟ್ ಇದು ಫಸ್ಟ್ ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಹೋಗ್ತಿರೋದು. ಸುತ್ತಮುತ್ತ ಫಾರೆಸ್ಟ್ ಏರಿಯಾ, ಮಧ್ಯದಲ್ಲಿರುವಂತಹ ಚಿಕ್ಕ ಬೆಟ್ಟದಲ್ಲಿ ಶ್ರೀ ರಂಗನಾಥ ಸ್ವಾಮಿಯವರು ನೆಲೆಸಿದ್ದಾರೆ. ಸೊ ರೋಡ್ ಕೂಡ ಸಖತ್ತಾಗಿದೆ, ಸಿಮೆಂಟ್ ರೋಡ್ ಮಾಡಿದ್ದಾರೆ. ನೀವು ಆರಾಮಾಗಿ ಗಾಡಿಗಳಲ್ಲೇ ಬೆಟ್ಟದ ತುದಿಯವರೆಗೂ ಹೋಗ್ಬೋದು. ನಾವು ಕೂಡ ಟೂ ವೀಲರ್ ಎತ್ಕೊಂಡು ಹೋಗಿದ್ರಿಂದ ಆರಾಮಾಗಿ ಗಾಡಿಲೇ ಬೆಟ್ಟದ ತುದಿವರೆಗೂ ಹೋದ್ವಿ. ಇದು ತುಂಬಾ ದೊಡ್ಡ ಬೆಟ್ಟ ಏನಲ್ಲ, ಚಿಕ್ಕ ಬೆಟ್ಟನೇ. ಆದ್ರೂ ದೇವ್ರುಗಳೆಲ್ಲ ಬೆಟ್ಟಕ್ಕೆ ಬಂದಿರೋ ರೀಸನ್ ನಾನು ಎಲ್ಲರಿಗಿಂತ ಮೇಲಿರ್ಬೇಕು ಅಂತನ ಅಥವಾ ನನಗೆ ಮೇಲಿಂದ ಎಲ್ಲಾನು ಕಾಣ್ಬೇಕು ಅಂತನ ನನಗ್ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಹಾಕಿ. ಕೈ ಕಾಲ್ ತೊಳ್ಕೊಂಡು ನಾವು ಕೂಡ ದೇವ್ರನ್ನ ನೋಡೋಣ ಅಂತ ಹೊರಟ್ವಿ. ಇದೇನು ನಮ್ ಭಾವ ಈ ಲೆವೆಲ್ಗೆ ಜಾತ್ರೆ ಮಾಡಿಸ್ತಿದಾರ, ಆಲ್ರೆಡಿ ಸೌಂಡ್ ಕೇಳಿಸ್ತಿದೆ ಅನ್ಕೊಂಡು ನಾನು ಹೋಗ್ತಾ ಇದ್ದೆ ಒಳಗ್ ನೋಡೋಣ ಅಂತ. ಆ ಕಡೆ ಈ ಕಡೆ ಕಣ್ಣಾಯಿಸಿ ಕೇಳಿದ್ರೆ ನಮ್ ಕಡೆ ಯಾರು ಕಾಣ್ಲಿಲ್ಲ. ಮತ್ತೆ ಕಾಲ್ ಮಾಡಿ ಕೇಳಿದ್ರೆ ನಾವು ಕೆಳಗಡೆ ಊಟ ಕೊಡ್ತಿದೀವಿ, ದರ್ಶನ ಮುಗಿಸ್ಕೊಂಡ್ ಕೆಳಗಡೆ ಬಾ ಅಂತ ಹೇಳಿದ್ರು. ಸೊ ನಾವು ದರ್ಶನ ಮುಗಿಸ್ಕೊಳ್ಳೋಣ ಅಂತ ಆ ಕಡೆ ಈ ಕಡೆ ನೋಡ್ತಿದ್ದೆ. ನೋಡಿ, ಗರುಡಗಂಬ ಕಾಣ್ತಾ ಇದೆ. ಪೂಜೆ ಕೂಡ ಜೋರಾಗಿ ನಡೀತಾ ಇದೆ. ಕೆಲವು ಟೈಮು ಈ ದೇವಸ್ಥಾನಕ್ಕೆ ಬಂದ್ರೆ ದರ್ಶನನೇ ಆಗಲ್ವಂತೆ, ಯಾಕಂದ್ರೆ ಬಾಗ್ಲಾಕಿರ್ತಾರೆ. ಸೊ ನಾವು ಬಂದಿದ್ದೆ ಪುಣ್ಯ ಅಂತ ಹೇಳ್ಬೋದು. ನಾವು ಬಂದಾಗ್ಲೇ ದೇವ್ರನ್ನ ಹೊರಗಡೆ ಕರ್ಕೊಬಂದು ಉತ್ಸವ ಮಾಡ್ತಾ ಇದ್ರು. ಹಾಗೆ ಜನಗಳು ಕೂಡ ಉತ್ಸವದ ಹತ್ರ ಇದ್ದಿದ್ರಿಂದ ಗರ್ಭಗುಡಿಲಿ ಜಾಸ್ತಿ ಜನಗಳೇ ಇರ್ಲಿಲ್ಲ.
ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದ ಕೆಳಭಾಗದಲ್ಲಿ ಅಂದ್ರೆ ಈ ಬೆಟ್ಟದಲ್ಲಿ ನಿಧಿ ಇದೆ ಅಂತ. ಆ ನಿಧಿನ ಇಲ್ಲಿರುವಂತಹ ಏಳು ಎಡೆಯ ಶೇಷ ಅಂದ್ರೆ ಹಾವು ಕಾಯ್ತಾ ಇದೆ ಅಂತ ಜನಗಳ ನಂಬಿಕೆ. ಈ ಬೆಟ್ಟದಿಂದ ಚಿಕ್ಕೋನಹಳ್ಳಿವರೆಗೂ ಟನಲ್ ಇತ್ತಂತೆ, ಸುರಂಗ ಮಾರ್ಗ. ಬಂದಿರುವ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ನಡೆಸ್ತಾ ಇದ್ರು. ಇಲ್ಲಿ ಅಶ್ವತ್ಥಕಟ್ಟೆ ಮರ ಇದೆ, ಹಾಗೆ ನಾಗಬನ ಕೂಡ ಇತ್ತು. ನಾವು ಕೂಡ ದೇವರ ಒಳ್ಳೆಯ ದರ್ಶನ ಮಾಡ್ಕೊಂಡು ಹೊರಡೋಣ ಅಂತ ನೋಡ್ತಾ ಇದ್ರೆ ಇಲ್ಲಿನ ಪ್ರತೀತಿಯಾದಂತಹ ಒಂದು ಗುಂಡ್ಕಲ್ ಇದೆ. ಆ ಗುಂಡ್ಕಲ್ ಮೇಲೆ ಯಾರಾದ್ರೂ ಕೂತ್ರೆ ನಿಮ್ಗೆ ಪ್ರಿಡಿಕ್ಟ್ ಮಾಡುತ್ತೆ, ಅಂದ್ರೆ ನೀವು ಆಗುವಂತಹ ಕೆಲಸ ಆಗುತ್ತೋ ಇಲ್ವೋ ಅಂತ ರೈಟ್ ಲೆಫ್ಟ್ ಮೂವ್ ಆಗುತ್ತೆ. ನಾನು ಇವನ್ನೆಲ್ಲ ಮಾಡಕ್ ಹೋಗ್ಲಿಲ್ಲ. ದೇವರಿಗೆ ಅಡ್ಡ ಉದ್ದ ಬಿದ್ದು ಹಿಂದೆ ಆಗಿರೋದೇ ಸಾಕು, ಮುಂದೆ ಏನಾಗುತ್ತೆ ಅಂತ ಗೊತ್ತಾಗೋದ್ ಬೇಡ, ಗೋ ವಿತ್ ಫ್ಲೋ ಅಂತ ನಡೆಸ್ತಾ ಇರ್ತೀನಿ ಜೀವನ ಅನ್ಕೊಂಡು ಅಲ್ಲಿಂದ ಹೊರಟ್ವಿ. ಬೆಟ್ಟದಿಂದ ಕೆಳಗಡೆ ಬಂದು ನೋಡಿದ್ರೆ ಒಳ್ಳೆ ಮಟನ್ ಊಟ ರೆಡಿ ಇತ್ತು. ಒಳ್ಳೆ ಮಟನ್ ಊಟನ ಬಾರಿಸಿ ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡಿ ಅಲ್ಲಿಂದ ಹೊರಟು ನುಗ್ಗೇಹಳ್ಳಿಗ್ ಬಂದೆ. ಬಂದು ನೋಡಿದ್ರೆ ಒಳ್ಳೆ ಮಳೆ ಹೊಡಿತಿತ್ತು. ರೈಟ್ ಸೈಡ್ ಅಲ್ಲಿ ಇರೋದು ನಿಮ್ಗೆ ಒಳ್ಳೆ ಐತಿಹಾಸಿಕ ದೇವಸ್ಥಾನ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮಳೆ ನಿಲ್ಲವರೆಗೂ ಅಲ್ಲೇ ನಿಂತ್ಕೊಂಡು ಮಳೆ ನಿಂತ ಮೇಲೆ ಅಲ್ಲಿಂದ ಹೊರಟ್ವಿ. ನಾನ್ ಹೊರಡ್ಬೇಕು ಅನ್ನೋ ಪ್ಲಾನ್ ಮಾಡಿದ್ದು ಬೆಂಗಳೂರಿಗೆ ಅಂತ, ಬಟ್ ನಮ್ ಬಾವ್ದಿರೋ ಬಿಡ್ದಲ್ಲೇ ನನ್ನನ್ನ virajpetewರೆಗೂ ಕರ್ಕೊಂಡ್ ಬಂದ್ರು. ಸೊ ನಾನು ಬೇಜಾರಲ್ಲಿದ್ದೆ, ಅಂದ್ರೆ ಬೆಂಗಳೂರು ಫ್ರಸ್ಟ್ರೇಷನ್ ನಿಮ್ಗೆ ಗೊತ್ತಿರುತ್ತೆ. ಸೊ ಎಲ್ಲಾದ್ರೂ ಒಂದ್ ಎರಡ್ ದಿವಸ ರಜೆ ಸಿಕ್ಕಿದ್ರೆ ಆರಾಮಾಗಿ ನಮ್ ಸಕಲೇಶ್ಪುರ ಇಲ್ಲ virajpete ಕಡೆ ಹೋಗ್ಬಿಟ್ಟು ಆರಾಮಾಗಿ ಒಂದ್ ಎರಡ್ ದಿವಸ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರೋಣ ಅಂತ ಕಾಯ್ತಾ ಇರ್ತೀವಿ. ಸೊ ಹಂಗಾಗಿ ನಾನು ಕೂಡ virajpetege ಹೊರಟೆ. ನೈಟ್ ಫುಲ್ ಡ್ರೈವ್ ಮಾಡಿದ್ರಿಂದ ನಾನು ಬೆಳಗ್ಗೆ ಎದ್ದಿದ್ದು ಲೇಟು. ಬೆಳಗ್ಗೆ ಎದ್ದ ತಕ್ಷಣ ನೋಡ್ರಿ ನೇಚರ್ ಹೆಂಗಿದೆ, ಆರಾಮ್ಸೆ ಕೂಲ್ ಆಗಿ ಹ್ಯಾಪಿ ಆಗಿರ್ಬೋದು ಇಂಥ ಜಾಗ ಸಿಕ್ಕಿದ್ರೆ. ಸಂಜೆ ಭಗವತಿ ಜಾತ್ರೆ ತೋರಿಸ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. virajpete ಕಡೆ ಇರುವಂತವರು ಅವರ ಟ್ರೆಡಿಷನ್ ಅಲ್ಲಿ ದೇವರನ್ನ ಹೇಗೆ ಪೂಜೆ ಮಾಡ್ತಾರೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Thank you.